एक आपको एक बात बोलूं आपको एक बात बोलूं आपको, you are so beautiful. ನಾಷ್ಟ ಮಾಡ್ರಿ ಎಲ್ಲರೂ. ನೀವು ಹೆಣ್ಣು ಕೇಳಕ್ ಹೋದಾಗ ಏನಂತ ಕೇಳ್ರಿ ಹೋಗಿ?
ಬಿಡಿ,
ಕಳ್ಳು ಕಳ್ಳದಾಗಿಲ್ರಿ, ಕಳ್ಳು ಕಳ್ಳು.
ಇಲ್ಲ ಪೊಲೀಸರು ತಿರ್ಗಾಡ್ತಾರಲ್ಲ ಇವಾಗ.
ಬೀದರ್ ಬಂದೇನ್ರಿ, ನಮ್ಮ ಸರ್ ಸಿಕ್ಕಾರ, ಪೊಲೀಸ್ ಆಫೀಸರ್, ಸೀನ್ ಆಫೀಸರ್. ಸರಿ ಏನ್ರಿ, ಸೀನ್ ಡಿಪಾರ್ಟ್ಮೆಂಟ್.
ಏ ಬ್ಯಾಡ, ಈಗ ಲೈವ್ ಐತೇನೆ ಇದು?
ಹಾಂ ಇಲ್ರಿ, ಬ್ಯಾಡ ಬ್ಯಾಡ ಅಂದ್ರೆ ಹಾಕ್ತೀರಿ ನಾವು ಒಳಗೆ.
ಏ ಬೇಡ ಬೇಡ ಬೇಡ.
ಸ್ವಾಗತ ಸುಸ್ವಾಗತ ಮಾಡಿರೋ ಬಡಲಿ ನಿಮ್ಮ Golden loki guys. ನಾವು ಇವಾಗ ಒಂದು ಏನ್ ಮಾಡಕ್
ಒಂದ್ ಸೋಷಲ್ ಸರ್ವಿಸ್ ಅಂತನಂದ್ರ ಒಂದು ಒಳ್ಳೆ ಕೆಲಸ ಮಾಡಕ್ ನಡ್ದಿದೀವಿ ಗೈಸ್, ನಾನು ಮತ್ Golden loki by.
ನಿನ್ನೆ ಒಂದು ಬ್ಲಾಗ್ ಮಾಡಿದೇವ್ರಿ ಟ್ರಾನ್ಸ್ಜೆಂಡರ್ ಜೊತೆ. ಸೊ ಅದು ಮಾಡೋದಾಗದು ಹೋಗ್ಬೇಕಂದಿದ್ದ, ಬಟ್ ನಮ್ದು ಡೆಲ್ಲಿನವ್ರು ಇರ್ಲಕ್ ಬರೀ ಇನ್ನೊಂದು ಕಂಟೆಂಟ್ ಅದ, ಒಳ್ಳೆ ಒಳ್ಳೆ ಕೆಲಸನೂ ಅದ, ಬಂದು ಪಾರ್ಟಿಸಿಪೇಟ್ ಮಾಡ್ರಿ ಅಂತ ಸಲುವಾಗಿ ನಮ್ಮ ಊರ್ಲಿಂದ ಬಂದೇನ್ರಿ. ಒಂದು ಲವ್ ಲವ್ ಇವ್ರ ಮೇಲೆ ಒಂದು ಲವ್
ಲವ್ ಅಕ್ಕ ನನ್ ನನ್ ಕಿಸ್ ಇಡಲ್ಲ ಹೋದ್ರಿ.
ಸೌಂಡ್ ಐತಿ ಬಿಡ್ರಿ.
ಹಾ
ಮತ್ತೆ ಯಾಕಂದ್ರೆ ನಿನ್ನ ವರ್ಷ ಮಾಡ್ಕೊಂಡಿದ್ದೇವಲ್ಲ, ಮತ್ತೆ ಇವ್ರಿಗೆ ಅದೇ ಆಗಿರ ತಿಳ್ಕೊತಾರ ಅವ್ರು. ಸರ್ ಹೋಗಮ್ ಸರ್ ಕಡೆಗೆ ಇವತ್ತು.
ಹಾ ಸರ್, ಈಗ ಹೋಗರಿ. ಅಲ್ಲಿ ಆಲ್ರೆಡಿ ಅವ್ರು ವೇಟ್ ಮಾಡತ್ತಾರ ನಮ್ ಕಡಿಂದು.
ಹಾ
ಸೊ ಇಲ್ಲಿ ಥೋಡೆ ಅಣ್ಣವ್ರು ಬಂದಿರು. ಸೊ ಅವ್ರ ಇಲ್ಲಿ ನಮ್ ಕಡೆ ಬಂದ್ರ ನಮ್ ಫರ್ಜ್ ಇರ್ತದ ಅವ್ರಿಗೆಲ್ಲ ಚಂದ ಅವ್ರದೆಲ್ಲ ಎಲ್ಲ ಹಾಸ್ಪಿಟಾಲಿಟಿ ನೋಡೋದು. ಸೊ ಅದ್ರ ಕಡೆಯಿಂದ ನಾಷ್ಟಾ ಮಾಡ್ದೆವು.
ಹಾ ಹ್ಮ್
ಅದು ಬಾತ್ ಅಲ್ಲಗದ ಅವರೇ ಮಾಡಿದ್ರು.
ಏ ನಾ ಇಲ್ಲ ಇಲ್ರಿ, ನಮ್ಗೆ ಒಂದು ಸೀನ್ ಡಿಪಾರ್ಟ್ಮೆಂಟ್ ಆಫೀಸರ್ ರೀ ಇಲ್ಲಿ ಒಬ್ರು.
ಹಾ
ಸೊ ಅವ್ರ ಪರಿಚಯ ನಮ್ಗೆ. ಸೊ ನೋಡಿ ನಮ್ಮ ವಿಡಿಯೋಸ್ ಕೂಡ ನೋಡ್ತಾರ ಸಬ್ಸ್ಕ್ರೈಬರ್ ಅವರು.
ಹಾ
ಸೊ ನೋಡಿ ನಮ್ಗೆ ಡೆಲ್ಲಿನವ್ರು ಹಿಂಗೆ ಮಾಡ್ರಿ, ಒಳ್ಳೆ ಕೆಲಸ ಮಾಡತ್ತೀರಿ, ಒಳ್ಳೆ ಕೆಲಸ ಅಂದಿಲ್ರಿ, ಒಳ್ಳೆ ವಿಡಿಯೋಸ್ ಮಾಡತ್ತೀರಿ, ಹಂಗೆ ಅಪ್ರಿಷಿಯೇಟ್ ಮಾಡ್ರು.
ಚಂದ ಅಪ್ರಿಶಿಯೇಟ್ ಮಾಡಿದ್ರು ಪಾಪ.
ನಾ ಟಿಫಿನ್ ಅದೆಲ್ಲ ಅವರೇ ಮಾಡಿಸೋರಿ, ಕೈಲಿ ಮಾಡಿ ಟಿಫಿನ್ ಅದ ಮಾತ್ರ ಹೋಟೆಲ್ದಾಗ ಟಿಫಿನ್ ಊಟ ಟೇಸ್ಟ್ ಸರಿಯಾಗೈತ್ರಿ, ಸರಿಯಾಗೈತ್ರಿ.
ಚೆನ್ನಾಗಿತ್ತು ಸರ್. ಖರೆ ನಾ ನಿಮಗ್ ಬೇರೆ ಕಡೆ ಒಯ್ಯಾರಲ್ಲ, ಒಂದ್ ಕಡೆ ಇಲ್ಲಿ ಚಂದ ಸಿಗ್ತದ ಖರೆ, ಅಲ್ಲಿ ಅಡ್ಡ ಹಾಕ್ದಿರಲ್ಲ ಮತ್ ಬಿಟ್.
ಹಾಂ ಮತ್ತೆ ಬರ್ತಾ ಇರ್ತೇವಲ್ಲ ನಿಮ್ಗೆ ನೋಡ್ಲಕ್ ಅಂತಾರ್ರಿ.
ಹಾ.
ಆ್ಯಕ್ಚುಲಿ ಮೇನ್ ಟೀಮ್ ಅದ ರೀ ಅಲ್ಲಿ, ಆ ಟೀಮಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀರಿ. ಡಿಸ್ಟ್ರಿಬ್ಯೂಷನ್ ಮಾಡ್ಲಾದ್ರ ಅಂತ ಹೇಳಿದಿಲ್ರಿ, ಮಾಡ್ಲತ್ತಾರ ಬಂದೀವಿಕ. ಇಷ್ಟು ಜನ ಬಂದಾರ ನೋಡ್ರಿ, ಸ್ವ ಅಭಿಮಾನಿ ಗೆಳೆಯರ ಬಳಗ ಅಂತ. ಸರ್ ನಮಸ್ಕಾರ ರೀ. ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ.
ಮೂಲತಃ ಮೈಸೂರಿನವ್ರು ಇವರು.
ಮೈಸೂರು
ಮೈಸೂರಿನಲ್ಲಿ ಕುಂಬರ ಕುಂಬರವಾಡಿ ರೀ, ಕುಂಬರ್ ಕೊಪ್ಲು.
ಕುಂಬಾರ್ ಕೊಪ್ಪಲು.
ನಿಮ್ದು ಆಂಟಿ ಅದೇ ಊರ?
ಎಲ್ಲ ಒಂದೇ ಊರಲ್ಲಿ.
ಇಲ್ರಿ ಆಂಟಿ, ಇಷ್ಟೊಂದು ಚಳಾಗಿರ್ತಾರಲ್ಲ ಗುಡಿಸಲ್ದಾಗ ನಿಮ್ಗೆ.
ನಮ್ಗೆ ಅಭ್ಯಾಸ ಆಗ್ಬಿಟ್ಟದೆ, ನಮ್ಮ ಜೀವನನೇ ಇದು. ಏನು ಮಾಡಕ್ಕಾಗಲ್ಲ.
ನಾವು ಅಲೆಮಾರಿ ಜನಗಳು
ನಮ್ಮ ಮನೆ ದೇವ್ರ ಹೆಂಗ್ ಬರ್ತದೆ ಹಂಗ.
ಅಲೆಮಾರಿ ಜನ ಜನಾಂಗನ, ಅಲೆಮಾರಿ ಜನಗಳ
ಅಲೆಮಾರಿ ಜನಗಳು. ಹಾ, ಅಲೆ ಅಲ ಅಲೆಮಾರಿ ಜನಾಂಗ ನಾವು.
ಮೂಲತಃ ನಿಮ್ ಪ್ರಾಪರ್ ನಿಮ್ ನಿಮ್ ಮುತ್ಯ ನಿಮ್ ತ
ಮೂಲತಃ ಪ್ರಾಪರ್ ಮೈಸೂರೇ. ನಮ್ಮ ತಾತ ಮುತ್ತಾತ ಕಾಲದಿಂದಾನೂ ಇದೆ.
ಎಲ್ಲ ಮೈಸೂರೇ.
ಅಲೆಮಾರಿ ಇಷ್ಟನಾ ಅಥವಾ ಮಜಬೂರಿ?
ಹಾ, ಅಲೆಮಾರಿ ಜನಗಳು. ಇಲ್ಲ ಸರ್, ಇದೇ ನಮ್ಮ ಜೀವನ ಹುಟ್ಟದಾಗಿಂದ.
ಇಲ್ಲ ಹಿಂಗ ನಿಮ್ಗೆ ಇಷ್ಟ.
ತಾಯಿಯವ್ರ ನಮ್ಮ ಜೀವನನೇ ಇದು. ಮನೆಗೆ ಹೋದ್ರೆ ನಮ್ದು ಒಂದು ಮೂರ್ ನಾಲ್ಕು ದಿವಸ ಇರಲ್ಲ. ಯಾವ್ದಾದ್ರು ನಮ್ಮ ಹಳ್ಳಿ ಮೇಲೆ ಬಂದ್ರೆ ನಮ್ಗೆ ಹೊಟ್ಟೆ ತುಂಬೋದು.
ಹಾ ಹಿಂಗ ಏನ್ರಿ ನಿಮ್ದು? ನಾನು ಅದೇ ಅನ್ಕೋತೀನಿ, ಎಲ್ಲ ಹಿಂಗ ದೊಡ್ಡ ದೊಡ್ಡ ಬ ಗಾಡಿ ಅವ, ಬಟ್ ಗುಡ್ಸಿ ಯಾಕ?
ಜೀವನ ಅಂದ್ರೆ ಇದೆ ನಮ್ಮ ಗಾಡಿಗಳ ಜೀವನ. ಇದ್ರು ಮನೆ ಇದ್ರು ಅಷ್ಟೇನೆ.
ನಮಗ್ ಮನಿ ಇಲ್ಲ ಅಂದ್ರು ನಮ್ಮ ಮನಿ ಇದೇನೆ.
ಹಾ ಇಲ್ಲಿ ನೈಟ್ ಎಲ್ಲ ಹಿಂಗೆ ಮಲ್ಕೋತಾರಲ್ಲ, ಯಾರ ಒಂದು ಹೊಡೆಯಲ್ಲ ನಿಮಗೆ?
ಹಾಯ್, ನಾವ್ ಹಂಗ ಆ ತರ ಇರೋದಿಲ್ಲ ಬಿಡಿ.
ಇಲ್ಲ ಇಲ್ಲ, ನಮ್ಮ
ಕಳ್ಳು ಕಳ್ಳದಾಗಿಲ್ರಿ, ಕಳ್ಳು ಕಳ್ಳು.
ಇಲ್ಲ, ಪೊಲೀಸರು ತಿರ್ಗಿ ಬರ್ತಾರಲ್ಲ ಯಾವಾಗ, ನಮ್ಗೆ ಧೈರ್ಯ ಇರೋದು.
ಹಾಂ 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 ಅಂದ್ರೆ ಪೊಲೀಸರ ಧೈರ್ಯ.
ನಾವೊಂದ್ ಜಿಲ್ಲೆ ಒಂದ್ ಜಿಲ್ಲೆ ಒಂದ್ ತಾಲ್ಲೂಕ್ ಹೋದ್ರೆ ಪ್ರಶ್ನೆ ಪೊಲೀಸ್ನವ್ರಿಗೆಲ್ಲ ಹೇಳ್ಬಿಡ್ತೀವಿ.
ಹೇಳಿ ಹೋಗ್ತೀರೇನ್ರಿ?
ಹ್ಞೂ, ಹೇಳ್ತೀವಿ, ಇಂಥ ಜಾಗದಲ್ಲಿ ನಾವು ಇದೀವಿ, ಪರ್ಮಿಷನ್ ಅಂತ ಕೇಳ್ಕೊತೀವಿ.
ಹಾಂ, ವಿತ್ ಪರ್ಮಿಷನ್. ಹಾಂ, ಇಲ್ಲಾಂದ್ರೆ ಪೆಟ್ ಬೀಳೋದು ಯಾರ ಕಳ್ಳರು.
ಹಳ್ಳಿ ಹಳ್ಳಿ ಕಡೆ ಹೋದ್ರೆ ಮಾಮೂಲಿ ಗ್ರಾಮ ಪಂಚಾಯತಿಗಳಿಗೆಲ್ಲ ಕೇಳ್ತೀವಿ.
ನಮಗೂ ಮಕ್ಕಳು ಮರಿ ಸಂಸಾರ ಜಾಸ್ತಿ ಇದಾವಲ್ಲ, ಯಾರು
ಹಾಂ ಹಾಂ
ಇದ್ರಿಗಿಂತ ಇನ್ನೂ ಸಣ್ಣ ಸಣ್ಣ ಇದಾವೆ, ಬಸ್ರೇರ್ ಇದ್ದಾರೆ, ಬಾಣ್ತೇರ್ ಇದ್ದಾರೆ.
ಬರಲ್ಲ. ಏನ್ ಮಾಡ್ತೀರಾ ಆ ತರ ಈ ತರ ಜೀವನ ಮಾಡಕ್ ಬಂದ್ವಿ ಅಂದ್ರೆ, ಇರ್ರಿ ನಾಲ್ಕು ದಿನ ಇರ್ತೀವಿ ನಾವು ಹೊಂಟೋಯ್ತೀವಿ, ಅಲ್ಲೋ ನಾಲ್ಕು ದಿನ ಇರ್ತೀವಿ, ಅಲ್ಲೋ ನಾಲ್ಕು ದಿನ ಇರ್ತೀವಿ, ಬರ್ತೀವಿ ಹೊಂಟೋಯ್ತೀವಿ.
ಹ್ಞೂ ಇಲ್ಲ ಎಷ್ಟು ಈಗ ಒಂದೊಂದು ದಿವ್ಸದಾಗ ಎಷ್ಟು ಇಲ್ಲಿ ಎಷ್ಟು ದಿವ್ಸ ಇರ್ತೀರಿ ಈಗ ಮತ್ತೆ?
ಈಗ ಇವಾಗ ಬಂದು ಒಂದು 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 ವಾರ ಆಯ್ತು, ಇನ್ನೊಂದು ಮೂರ್ನಾಲ್ಕು ದಿನ ನೋಡ್ತೀವಿ.
ಒಂದ್ ವಾರ ಏನಾಯ್ತು ಅಷ್ಟೇ, ಇನ್ನು ಮೂರ್ನಾಲ್ಕು ದಿನ ಹೊಂಟೋಯ್ತು.
ಈಗ ಎಲ್ಲ ನಿಮ್ಮ ಕ್ಯಾಂಪ್ ನಿಮ್ಮ ಕ್ಯಾಂಪ್ ಎಲ್ಲ ಕ್ಯಾಂಪ್ ಇರ್ತದೆ ಅವ್ರು ಒಂದೊಂದ್ಸಲ ಒಂದೊಂದು ಆರ್ಕೆಸ್ಟ್ರಾ.
ಕ್ಯಾಂಪ್ ಇಲ್ಲಿ ಇವತ್ತು ಇವತ್ತು ಇಲ್ಲಿ ಕೆಳಗಡೆ ಸರ್ಕಲ್ ಇದೆಯಲ್ಲ, ಅಲ್ಲಿ ಮಾಡ್ತೀವಿ.
ಹಾಂ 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 ಯಾವ್ದು ನಿಮ್ಮ ಹುಲಿ ಏನ್ರಿ ಅದು? ಹುಲಿ
ಹಾ ಹೌದು, ನಂದು ನಾಯಿ.
ನಮ್ಮ ನಾಯಿಗಳದು ಅಲ್ಲೊಂದು ಇದೊಂದು.
ಅಡಿಗೆ ಮಾಡ್ಕೊಳ್ಳೋದ ಆಂಟಿ ಇಲ್ಲೇ? ಮಳೆ
ಹಾ, ಇಲ್ಲ, ಗ್ಯಾಸ್ ಗ್ಯಾಸ್ ಎಲ್ಲ
ನಾವು ಮಾಡ್ಕೊತೀವಿ. ಗ್ಯಾಸ್ ಇದೆ, ಗ್ಯಾಸ್ ಇದೆ, ಸಿಲಿಂಡರ್.
ಮಳೆ ಬಂದ್ರೆ? ಇಲ್ಲ, ಮಳೆ ಮಳೆ ಬಂದ್ರೆ ಏನ್ ಮಾಡ್ತೀರಾ?
ಮಳೆ ಜೋಪಡಿ
ಮಳೆಗಳೇ ಬಂದ್ರೆ ಹಂಗೂ ಜೋಪಡಿನೇ ಸೋರಂಗಿಲ್ಲ,
ಮಳೆ ನೀರ್ ಬರಲ್ಬೇಕಾ? ಸೋರು.
ನೇರವಲ್ಲ, ಸುತ್ತ ಪಾತಿ ತೆಗಿತೀವಿ.
ಪತ್ತಿದ್ದು ನೀರ್ ಸೈಡ್ ಹೊಟ್ಟೈತಿ, ಒಳಗಡೆ ನೀರ್ ಬರೋದಿಲ್ಲ ಆ ತರ.
ಹಾ, ಇಷ್ಟೆಲ್ಲ ಹರರಿ, ಬಟ್ ಅವ್ರ ಕಷ್ಟ ಹೇಳ್ಕೊಳತಿಲ್ಲ. ಕಷ್ಟ ಇದ್ರು ಕಷ್ಟ ಇಲ್ಲ ಅಂತ ಹೇಳತ್ತಾರ ಅವ್ರು. ಬಟ್ ನಾವೇ ಏನೋ ಒಂದ್ ಸ್ವಲ್ಪ ಏನಾರ ಇದ್ರ ಹಂಗ ಹಂಗ ಅದಕ್ಕೆ
ಹೇಳ್ಕೋಬೇಕು ಸರ್.
ಜೀವನನೇ ಈ ತರ, ಇನ್ನು ಕಷ್ಟ ಅಂತ ನಾವ್ ಹೇಳಕ್ಕಾಯ್ತು?
ಸುತ್ತಿ ಬಳಸಿ ಮಸಾಲ ಹಚ್ಚಿ ಹೇಳ್ತೀವ್ರಿ ನಾವು.
ನಮ್ಮ ಜೀವನನೇ ಅಂತಂದ್ರಲ್ಲಿ ಬಂದ್ಬಿಟ್ಟಿದೆ, ಕಷ್ಟ ಅನ್ನೋದು ಹೇಳಕ್ ಆಗಲ್ಲ.
ಹಾ,
ಇದು ನಮ್ ದೇವ್ರನ್ ಕೊಟ್ಟಿದ್ದು, ಏನು ಮಾಡಕ್ಕಾಗಲ್ಲ. ಇದು ನಮ್ಮ ಮುತ್ತಾತ ಬಂದಿದ್ದ ಪದ್ಧತಿನೇ ಇದು.
ಅಂದ್ರೆ she is happy her work, he also. ನಿಮ್ಮ ನಿಮ್ಮ ಮಕ್ಕಳ್ರಿ?
ನಮ್ಮವೇ
ಹಾ, ನಮ್ಮ ತಮ್ಮನ ಮಕ್ಳು.
ಹಾ, ನಗ್ತಾ ನೋಡ್ರಿ, ಕಲರ್ ಭಾರಿ ಹಚ್ಚಾರ ಅಂತೇಳಿ.
ಅವನು ಆಡ್ತಾನೆ ಸರ್ ಡ್ಯಾನ್ಸು.
ಹಾ
ಅವ್ನಿಗೆ ಆರು ವರ್ಷ ಆಗಿಲ್ಲ, ಆರು ವರ್ಷ ಆಯ್ತು ಅಂದ್ರೆ ಅವ್ನಿಗೆ ಹಾಸ್ಟ್ಲಿಗೆ ಬಿಟ್ಬಿಡ್ತೀವಿ.
ಹಾ
ನಾವೆಲ್ಲ ಹಾಸ್ಟ್ಲಿಗೆ ಹಾಕ್ಬಿಟ್ಟು ಬಂದಿರ್ತೀವಿ ಮಕ್ಳಿಗೆ ಒಳಗೆ.
ಹಾಕ್ಬಿಡ್ರಿ ಹಾಕ್ಬಿಡ್ರಿ.
ಹಾಸ್ಟ್ಲಿಗೆ ನಾವು ಮಕ್ಳಿಗೆ ಹಿಂಗೆ ಇಡ್ಸ್ಕೊಳ್ಳೋದಿಲ್ಲ.
ಹ್ಮ್
ಅವ್ರಿಗೆ ಏಜ್ ಬೇಕು ಅಂತ ಅಷ್ಟೇ. ಈಗ ನಾ ಐದು ವರ್ಷ, ಇನ್ನೊಂದು ವರ್ಷ, ಆರು ವರ್ಷಕ್ಕೆ ಮಕ್ಳಿಗೆ ಹಾಸ್ಟ್ಲ್
ಸರ್, ನಿಮ್ಮ ನಿಮ್ಮ ಮ್ಯಾರೇಜ್ ಆಗ್ಯದ್ರಿ?
ಹಾ, ನಂದು
ಅದೇ ಅವ್ರು ಇದಾರಲ್ಲ, ಅವ್ರ ಹಸ್ಬೆಂಡ್ ಅವರೇ.
ನಿಮ್ಮ ವೈಫ್ ಯಾರು? ಅವ್ರೇನ್ರಿ? ನಗ್ತಾರ. ನೀವು ಹೆಣ್ಣು ಕೇಳಕ್ ಹೋದಾಗ ಏನಂತ ಕೇಳ್ರಿ ಹೋಗಿ?
ಮಾಮ ನಮ್ ನಮ್ ಜನಗಳಲ್ಲೇ ಮಾಡ್ಕೊಳ್ಳೋದು.
ಗೊತ್ತಲ್ಲ ಅವ್ರು ನಮ್ ನಮ್ ಜನಾಂಗನೇ, ಬೇರೆ ಯಾರು
ಹಾ, ಓಕೆ ಓಕೆ. ಅವ್ರವ್ರ ಜನಾಂಗದವ್ರು ಲೈಕ್ ಅವ್ರಿಗೆ ಯಾರು ಗೊತ್ತು ಗುರುತು ಪರಿಚಯ ಇರ್ತಾರಲ್ರಿ, ಹೋಗಿ ಅವ್ರಿಗೆ ಹೋಗಿ ಕೇಳಿ ಅಪ್ರೋಚ್ ಮಾಡಿ ಮಾಡಿದ್ರು.
ಹ್ಮ್ ಅವ್ರ ಅವ್ರ ಕಮ್ಯುನಿಟಿದಾಗೆ ನೋಡ್ ಮಾಡ್ಕೋತಾರಂತ.
ಹಾ, ಆದ್ರೂ ಕಷ್ಟ.
ಕ್ಯೂಟಾರ ಪಾರ್ಗಳು.
ಹಾ, ಕ್ಯೂಟ್ರ ಸ್ವಲ್ಪ ಸಂತೂರ್ ಸಾಬೂನು ಹೆಚ್ಚಿಗೆ ಯೂಸ್ ಮಾಡ್ರ ಮತ್ತೆ ಸ್ವೀಟ್ ಐತೆ.
ಕೂದಲ್ ಬಾರಿ ಇಟ್ಟಂತ
ಚೆನ್ನಾಗಿರ್ತಾರ. ಆದ್ರೆ ಹಿಂಗೆ
ಹಾ
ಮತ್ ನಾಚಲತ್ತಾನ ಅಲಗ್ ಮತ್
ಬಾಬಾ ಅಪ್ಪ ಇಲ್ಲ, ಅಪ್ಪ ತೀರ್ಕೊಂಡು
ಹಾ ರೀ,
ಹಂಗ.
ಸ್ವಂತ ತಮ್ಮನೇ, ತಮ್ಮನಿಗೆ ಕೊಟ್ಟಿದ್ದು ಮಗಳಿಗೆ.
ಇವಾಗ ಹರಲ್ರಿ ಹೀರೋ ಇವ್ರೆ ಅವ್ರ ಪಾಲಿ.
ಇಲ್ಲಿ ಇಲ್ಲಿ ಬಂದು ಫೋಟೋ ಮಾಡ್ತಾರೆ, ಅಲ್ಲಿ ಬಂದು ಫೋಟೋ ಮಾಡ್ತಾರೆ. ಇನ್ನೇನಿದು?
ಇದೇನಿದೆ ಅಂತ ಮೈಸೂರು ಆಂಟಿ, ನಂಗ ಒಂದ್ ಮೈಸೂರು ಹುಡುಗಿ ಬಿದ್ದಿಲ್ರಿ, ಬಟ್ ಆಮೇಲೆ ಬ್ರೇಕಪ್ ಮಾಡ್ಕೊಂಡ್ ಬಿಟ್ಟು ಹೋದ್ಲು.
ಹ್ಮ್ ವಾ, ಅದನ್ನ ನೋಡಿ ಇರ್ಬೇಕು ನೋಡ, ಇಂತಿಂತವ್ರ ಅಂತ ಹೇಳಕ್ ಆಗೋದಿಲ್ಲ.
ಹ್ಮ್ ಸರ್ ಸರಿ ಆಂಟಿ, ಚಳಿ ಆಗಲ್ರಿ?
ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ, ಬಂದಿದ್ವಿ.
ಈಗ ಚಳಿ ಆಯ್ತದೆ, ನೀವು ಕೊಟ್ಟಿದಿಲ್ಲ ರಗ್ಗು, ಅದು ಹಚ್ಕೊಂಡ್ ಮಲಿಗೋದು.
ಹಾ, ಖುಷ್ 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 ನಡ ಸರ್ ಮಾಡ್ಕೊರಿ. ಆಲ್ಮೋಸ್ಟ್ ಡಿಸ್ಟ್ರಿಬ್ಯೂಷನ್ ಮಾಡ್ಯಾರ್ರಿ, ಮಾಡಿ ನಡ್ದಾರ ನೋಡ್ರಿ ಇವ್ರು. ನಾವು ಹಂಗೆ ನೋಡಮ್, ನಂಗೆ ಭಾಳ ಆಲ್ಮೋಸ್ಟ್ ಭಾಳ ದಿನ ಹಿಡಿದು ಐತ್ರಿ, ಹೆಂಗ್ ಜೋಪಡಿದ ಹೆಂಗಿರ್ತಾರ ಹೆಂಗಿರ್ತಾರೆ ಹೆಂಗಿರ್ತಾರ ಅಂತ. ಅವ್ರು ಕೇಳ್ದಾಗ ಏನೇನೋ ಒಂದು ಹುಚ್ಚು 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 ಹೇಳ್ತಾರ ಅಂತ ತಿಳ್ಕೊಂಡಿದ್ದೆ, ಹಂಗ ಹಿಂಗ ಅಂತ. ಬಟ್ ಏನು ಹೇಳಿಲ್ರಿ ಅವರು. Good peoples.
ಮಳೆ ಬಂದ್ರ ಹಿಂಗೆ ನೀರು ಬಂದು ಕೆಳಗೆ ಹೋಗ್ತಾವ್ರಿ, ಕಿಲ್ಲಿ ತೆಗ್ಗ ಹಾಕ್ತಾರ್ರಿ. ಚಳಿ ಬಿ ಆಗಲ್ಲ ಅಂತ ಆಲ್ಮೋಸ್ಟ್ ಆಲ್ ಅವರಿ ಎಲ್ಲ ಹಚ್ಕೊಳಕ್ ಅವ್ರ ಬಲ್ಲಿ. ಏನಂತ್ರಿ ಸನಿ, ಇವ್ರಿಗೆ ನೋಡ್ರಿ ನಿಮ್ಗೆ ಏನು ಅನಿಸ್ತದೆ?
ಹ್ಮ್ ಹಂಗೆ ಹಂಗೆ ಏನಲ್ಲಿ ಹಂಗೆ ಸರ್ವೈವ್ ಮಾಡತ್ತಾರ, ಖುಷಿ.
ಹ್ಞೂ ಏನು ನೀವು ಖುಷಿದ್ರಿಲ್ಲ?
ಹಾ, ಇತ್ತು.
ಸಾಕಷ್ಟೆ. ಆಂಟಿ ಹೊಡಿಯಂತ್ರಿ ಅದಕ್ಕೆ. ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ವಿಡಿಯೋ ನೋಡಿ ಇನ್ನೂ ಸ್ವಲ್ಪ ಜನ ನೋಡಿ ಇನ್ನೊಂದು ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡ್ಲಿ ಅಂತ, ಅವ್ರಿಗೆ ಮೋಟಿವ್ ಸಿಗ್ಲಿ ಅಂತ ತಿಳ್ಕೊಂಡು ಮಾಡೋ ವಿಡಿಯೋ ಮಾಡೋ ಉದ್ದೇಶ.
ಒಳ್ಳೇದು ಒಳ್ಳೇದು ಸರ್, ಒಳ್ಳೇದಾಗಲಿ. ಯಾಕಂದ್ರೆ ನಾವು ಆಯ್ತು.
ನಿಮಗೂ ಇವತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಭಾರತದಾಗೆ ಮೂವತ್ನಾಲ್ಕು ದಿನದಾಗ ರೀ ಹೆಚ್ಚಿಗೆ ಹುಂಡಿ ಹುಂಡಿ ಗುಡಿದ ಟೆಂಪಲ್ದಾಗ ಕೋಟಿ ಜ ಮೂವತ್ನಾಲ್ಕು ದಿನದಾಗ ಎಷ್ಟೋ ಕೋಟಿ ಜಮಾ ಆಗಿದೆ ಅಂದ್ರೆ ಅದು ಮಲೆ ಮಾದಪ್ಪನ ಗುಡಿ.
ಹೌದೌದು ಸರ್. ಹಾ, ಗೊತ್ತು ಗೊತ್ತು ಸರ್.
ಹೋಗಲ್ಲ
ಬಾಯ್.
ಕೆಲಸ ಮಾಡ್ಯಾರ
ಅಣ್ಣ. ಹಾಂ, thank you sir, thank you so much. ನೀವು ಒಳ್ಳೆ ಕೆಲಸ ಮಾಡ್ಲತ್ತೀರಿ.
ಅಸಲಿಗೆ ಸ್ವಲ್ಪ ಮಂದಿಗೆ ಪುನಾಗ್ಲಿ ಅಂತ ಹೇಳಿ ನಿಮ್ಗೆ ಕರೆಸ್ದೇವ್ ಅನ್ಕೋರಿ.
ಇಲ್ಲ ಸರ್, ಡೆಲಿವರಿ ಕರೆದ್ರು.
ನಿಮ್ ಥ್ರೂ ಹೋದ್ರೆ ಸ್ವಲ್ಪ ಅದೇ ಅದೇ ಈಗ ನಿಮ್ ಥ್ರೂ ಹೋದ್ರೆ ಹೆಂಗಾಯ್ತು, ಸ್ವಲ್ಪ ಹೆಚ್ಚಿಗೆ ಜನ ಮುಟ್ತದೆ ಇದು ವಿಷಯ.
ಹಾಂ ಹಾಂ, ಎಲ್ಲ ನೋಡ್ರಿ ಗಡ್ಡ ಕೈ ಹಚ್ಕೊಂಡು ಕುಂತಾರೆ. ಮತ್ತೆ ಚಸ್ಮಾ ಹಚ್ಕೋತಾರ್ರಿ ಫೋಟೋ ತೆಗಿಲತ್ತಾರ ಅಂತ. ನಾಷ್ಟ ಮಾಡ್ರಿ ಎಲ್ಲರೂ. ಆ ಏನ್ ಮಾಡ್ರಿ? ನಾಷ್ಟ ಮಾಡಿ. ನಾ ನಾಷ್ಟ ಕರೆ ಕ್ಯೂ ಆಪ್ ನೀವು ಮಾಡ್ರಿ, ನಾಷ್ಟ ಮಾಡ್ರಿ. ಮಾಡಿಲ್ಲ. ಎರಡು ತಲೆ ಹಿಂಗೆ ಮಾಡ್ತಾವ, ಎರಡು ತಲೆ ಹಿಂಗೆ ಮಾಡ್ತಾವ. ಈಸ್ ಮಂದಿ ಮುದುಕಿರ್ದ ಒಬ್ಬರು ಬಿ ಹಲ್ಲ ಹೋಗಿಲ್ಲ ನೋಡ್ರಿ. ಅಷ್ಟು ಮಂದಿ ಹಲ್ಲವ. ಆ ಹಲ್ಲವ ಎಲ್ಲರದು ಎದರ ಎದರ ಅವಲ್ಲ
ಹೋಗ್ಯಾವ ನಮ್ಮ ಹೋಗ್ಯಾವ ದವಡಿ.
ಎಡ್ ನಾಸ್ಕೊಳ ಆಯ್ಕಿ.
ಏನು ಎಲಿ ಜರ್ದಾನ?
ಇವ್ರದ್ದು ಉಮಾರು ಹದಿನಾರು ಕಾಣತ್ತದ ಸೋಳದ.
ಆ ನಮ್ಮ ಅವ್ಬಿ ತೋಲ್ ತಿಂತಾಳ ಎಲಿ ಜರ್ದ.
ಯಾವ್ದಾದ್ರು ಗಿಫ್ಟ್ ಕೊಡ್ಲತ್ತಾರ್ರಿ. ಗಿಫ್ಟ್ ಕೊಡ್ಕೋತ ನಮ್ ಕಾಲ್ ಕೆಸರ ಬಿತ್ತು ನೋಡ್ರಿ ಕೊಡ್ಲತ್ತಾರ ಅಂತ. ಹಚ್ರಿ ಶಾಲ್ ಹಚ್ಚಿದಪ್ಲೆ.
वीडियो मत उधर बाबू उनके भी अम्मा बेटे घूमते रहे उधर और आगे बड़े सोए हमें बोल रहा हूँ।
ಹಾ ಸರ್, नहीं नहीं सर, सर वीडियो क्यों बनाते बोले?
नहीं नहीं अलग
नहीं अच्छा काम करने के लिए
नहीं जी मैं बोला अब एक औरत मेरे सामने रो रही थी। हाँ वही साहब वही मैं बोलता हूँ उनके बेटे मेरे पास ही काम करते, आज मालूम करा मेरे को ऐसा।
ದೇವ್ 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 ಕೊಡ್ರಿ ಕೊಡ್ರಿ.
ಹೆಂಗಿರ್ತಾರೆ ಒಬ್ರೊಬ್ರ ಮೈಂಡ್ ಸೆಟ್ ಒಂದೊಂದ್ ರೀತಿ ಇರುತ್ತೆ. ಸೊ ನಮ್ಮ ಮೈಂಡ್ ಸೆಟ್ ಏನಪ್ಪಾ ಅಂದ್ರೆ ವಿಡಿಯೋ ಯಾಕೆ ಮಾಡ್ಲತ್ತೀವಿ ಅಂತಂದ್ರೆ ನಮ್ ನೋಡಿ ನೀವೇ ಉದ್ಧಾರ ಆಗ್ರಿ ಅಂತ. ಲೈಕ್ ನಮ್ಮ ಇರ್ತಾರೆ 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 ಸರ್ ಇರ್ತಾರ್ರಿ.
ಸರ್ ಥೋಡೆ ಕಿರಾಕ್ ಆಗ್ಲತ್ತಾರ, ಹಾ ಮಜಾ ಕೊಡಸಕ್ಲತ್ತವಲ್ಲತ್ತಾರ.
ನಾ ಐದು ಬಡ್ ಸೇಮ್ ಇರ್ತಾವ್ರಿ, ಸೇಮ್ ಇರ್ತಾವ.
ಹಾ ಬರಬರ.
ಒಬ್ರೊಬ್ರ ಮೆಂಟಾಲಿಟಿ ಒಬ್ರೊಬ್ರು. ಹಾ ರೀ.
ಓಕೆ ಏನಂತಾರ್ರಿ ಸನ್ನಿ?
ಹ್ಮ್ ಏನ್
ಓಕೆ ಏನಂತಾರೆ ಅವ್ರು ಹಚ್ಚಿದಕ್ಕೆ ಏನಂತಾರೆ?
ಅಚ್ಚಾ, ಶಾಲ್ ಶಾಲ್.
ಶಾಲ. ಡೆಲಿವರಿ ನಾವು ಶಾಲ್ ಅಂತಾರ, ಅವಾಗ ಶಾಲ್ ಅಂತಾರಲ್ತಾರ ಇವ್ರು.
ಏನಂತ?
ರಗ್ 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 ಅಂತಾರ್ರಿ, ರಗ್ ಬ್ಲಾಂಕೆಟ್ ಬ್ಲಾಂಕೆಟ್ ಹಚ್ಚರ ಎಲ್ಲ ಬೆಚ್ಚಗಿರ್ರಿ ಹಿಂಗೆ. ಯಾಕ ಬೆಚ್ಚಗಿರ್ಬೇಕು, ಗಾಳಿ ಚಲೋ ಇಲ್ಲ. ಇಲ್ಯಾಕ ಬಂದ್ ಕುಂತೀರಿ? ಆ ಇಲ್ಯಾಕ ಬಂದ್ ಕುಂತೀರಿ? ಮಕ್ಕಳಾರ ರೀ ಮಮ್ಮ? ಮಕ್ಕಳಾರ ಎಷ್ಟ್ ಮಂದಿ ಅರ?
ಹಾ ಹರ ಹರ ಎರಡು ಪೂರಿ ಅವ.
ಗಂಡಸ್ರಿಲ್ಲ ರೀ. ಮುತ್ಯ ಮಜಾಕ್ ಮಾಡ್ಲತ್ತಾನ. ಕಾಲ್ ಹೆಂಗ್ ಯಾರ ಕಾಲ್ ಯಾರು ಕಡ್ದಕ್ಯಾರ್ರಿ?
ಕಡ್ದಾಕ್ತೀರ? ಯಾಕೆ ಯಾಕೋ ಮಾತಾಡ್ಲತ್ತೀರಿ ಸರ್? ಹಂಗೆ ಯಾಕೆ ಮಾತಾಡ್ಲಿ?
ಇದು ಹಚ್ಕೋರಿಕ.
ಆಂಟಿ ಮನುಷ್ಯರ್ ದೊಡ್ಡದ ನೋಡ್ರಿ, ಮನುಷ್ಯ ಭಾಳ ದೊಡ್ಡ. ನಮ್ ಹಾಡಾರಿ ಮೊದಲು ಅಂದೇದ್ರಿ.
ಈಗ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬರ್ರಿ. ಈಗ ಇಬ್ಬರು ಒಂದೇ
ಗಂಡ ಹೆಂಡತಿ ಜಗಳ ಏನ್ರಿ ಮನೆಗೆ ಇಟ್ಕೊಡ್ಲಿ ಸರ್ ಹೇಳ್ತೀರಿ ನೀವು?
ಇಲ್ಲಿ ಕರ್ರಿ ಕರ್ರಿ ಇಲ್ಲಿ ಕರ್ರಿ. ಅವ್ರಿಗೊಂದು ಇವ್ರಿಗೊಂದು ಹಚ್ಚಿರಿ. ಬರ್ರಿ ಅವರೇ, ಈಗ ಅಣ್ಣ ಬರ್ರಿ.
ಬರ್ರಿ
ಹಾ ಅಣ್ಣ,
ಮಮ್ಮ
ಆ ಅವ್ರ ಅದ್ರಲಿಂದ ಗರಂ ಆಗ್ಲತ್ತಾರ.
ಬರ್ರಿ ಬರ್ರಿ.
ಹಚ್ಕೊಂಡ್ ಬೆಚ್ಚಗಿರ್ರಿ, ಗಾಳಿ ಚಲೋ ಇಲ್ಲ. ನಮ್ಮ ಅಮ್ಮವ್ರು ಮನೆಯವ್ರು ಬ್ಯಾಡ ಅಂತಾರಿ ಅವ್ರು. ಆ ಬದ್ಮಾಶ ನಮ್ಮ ಅಮ್ಮ.
ಹಾ
ನಮ್ ಡೆಲ್ವಿನವ್ರಿಗೆ ಹೆಂಡತಿ ಸರಿಯಾಗಿ ಸಿಗಲ್ರಿ ಸ್ವಲ್ಪ ಇವ್ರು. ಸನಿ ಡೆಲ್ಲಿನವ್ರು ಹೆಂಡತಿ, ಡೆಲ್ಲಿನ ಸ್ವಲ್ಪ ಕಪ್ಪನ ಅಲ್ಲ, ಹೆಂಡತಿ ಸರಿ ಬೆಳ್ಳೆ ಸಿಗಲ್ಲ.
ಹ್ಮ್.
ಹಾ
ಅದೇ.
ಯಾಕಪ್ಪ ನೀನೆ? ಹಾ ನಗು ನಗು, ಇನ್ನೊಂದ್ಸಲ ನಗು ನಗು.
ನಗ್ಲಕ್ ಬಾಯ್ದಾಗ ಅಲ್ಲಿ
ಏ ನೀ ಯಾಕೆ ಗೋವಾ ಬೀಚ್ನಾಗ ಕುಂತೀರಿ ಹೆಂಗ? ಹಚ್ಚಿಡ್ ಬೇಡ ಮುಗೊಂದು ಗಿಡ ಬೀಡಿ ಕೊಡಲ್ತಾರ.
ಹ್ಞೂ ರೀ.
ನನಗ್ ಮೊಮ್ಮ.
ನಮ್ಮ ಬೀದರ್ದಾಗ ಒಂದು ಸ್ವ ಅಭಿಮಾನಿಗಳ ಬಳಗ ಅಲ್ರಿ ನಿಮ್ದೆಲ್ಲ?
ಸ್ವಾಭಿಮಾನಿ ಗೆಳೆಯರ ಬಳಗ.
ಗೆಳೆಯರ ಬಳಗ. ಎಷ್ಟು ಜನ ಇದ್ರಿ ಸರ್ ಒಂದು ಬಳಗದಾಗ?
ಇಲ್ಲ, ಟೂ ಹಂಡ್ರೆಡ್ ಮೆಂಬರ್ ಇದ್ದು ಸರ್.
ಎಷ್ಟು ಗಿಡ ಹಚ್ಚಿರಿ ಸರ್ ಇಲ್ಲಿ?
ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಇಪ್ಪತ್ತ್ಮೂರು ಸಾವಿರ ಗಿಡಗಳು ಹಚ್ಚಿದ್ವು ಸರ್ ಇಲ್ಲಿ.
ಹಚ್ಚಿ ನೀರು ಹಾಕಿರಿ?
ಹಾಂ, ಈಗ ನೀವು ಈಗ ನೀವು ಜಸ್ಟ್ ಕ್ಯಾಮ್ರಾ ಅಲ್ತೀರಿ ಸರ್, ಅಲ್ಲಿ ಒಂದು ಬೇನ್ ಗಿಡ ಕಾಣತ್ತೆ ಇಲ್ಲಿ ಮೂಲಿ ಮೇಲೆ ಇದೆ.
ಎಲ್ರಿ ಎಲ್ಲಿ? ಹಾಂ ಹಾಂ ರೈಟ್ ರೈಟ್ ಹಾಂ ಹಾಂ ರೀ, ಒಳ್ಳೆ ಕೆಲಸ.
ಇದು ನಾವು ಹಚ್ಚಿದ ಗಿಡ ಇದು. ನೀವು ಗಾಂಧಿನಗರದಾಗ ಎಲ್ಲ ಜಾಪಳ ಗಿಡಗಳು ಕೊಟ್ಟಿದ್ದೇವೆ, ಈಗ ಹಣ್ಣಾಗ್ಯಾವಂತಿದ್ರು.
ಈಗ ನನ್ ಭೀ ಯೂಟ್ಯೂಬ್ ಟೆನ್ ಕೆ ಕಂಪ್ಲೀಟ್ ಆಯ್ತವ್ರಿ.
ಹ್ಮ್
ಸೊ ಟೆನ್ ಕೆ ಆಗೋದು ನೂರು ಗಿಡ ಹಚ್ಬೇಕಲ್ಲತ್ತೀನಿ, ಹೆಂಗೆ ಹಚ್ಚಂತ್ರಿ?
ಮಾಡ್ಬೋದು. ಈಗ ಸೀಸನ್ ಈಗ ಬ್ಯಾಸ್ಗೆ ಬರ್ತದ, ಈಗ ಬೇಡ, ಮಳೆಗಾಲ ಚಾಲು ಆಯ್ತು ಅಂದ್ರೆ ನಾ ನಿಮ್ ನಮ್ ಕಾಂಟ್ಯಾಕ್ಟ್ ಮಾಡ್ರಿ.
ಹಾಂ
ಆ ಟೈಮ್ನಾಗ ನಾವು ವ್ಯವಸ್ಥೆ ಮಾಡಮ್ ಆಗೆಲ್ಲ.
ಮಳೆಗಾಲದಾಗ ಮಾಡವಂದ್ರಿ.
ಎಷ್ಟು ಬೇಕು ಗಿಡ ಹಚ್ಕೊಡ್ತೇವ ನೀವು ಹಚ್ಚ್ರಿ.
ಹಾಂ,
ಮತ್ತು ಇನ್ನೊಂದು ಹೇಳೋದಂದ್ರೆ ನಿಮ್ಮ ನಿಮಗೆಲ್ಲ thank you ಹೇಳ್ಬೇಕು. ಯಾಕಂದ್ರೆ ನೀವು ಇನ್ಸ್ಟಾಗ್ರಾಮ್ದಾಗೆಲ್ಲ ನಾವು ನೋಡ್ತಾ ಇರ್ತೀವಿ. ಈಗ ಇವ್ರದ್ದೆಲ್ಲ ಆಯ್ ಆಹಿ ಮೊಮ್ಮಗ ಅಂತ ಕರಿತಾರೆ ನಾವೆಲ್ಲರೂ.
ಇಲ್ಲ, ಒಂದು ಒಂದು ಬೀದರ್ ಬೀದರ್ದ ಒಂದು ಸ್ಲ್ಯಾಂಗು, ಬೀದರ್ದ ಒಂದು ಏನೋ ಒಂದು ಬೀದರ್ದೆಲ್ಲ ರಿಪ್ರೆಸೆಂಟ್ ಮಾಡ್ಲತ್ತಾರ ಪೂರ ಕರ್ನಾಟಕದಾಗ.
ಹಾಂ, ಪ್ಲಾಟ್ಫಾರ್ಮ್
ಒಳ್ಳೆ ರೀತಿ ರಿಪ್ರೆಸೆಂಟ್
ಅದೇ ಅದಕ್ಕೆ ನೀವೆಲ್ಲ ಬಂದು ನಮಗೆ ಇದು ನಿಮ್ಮ ವೇದಿಕೆ ಮುಖಾಂತರ ನಮಗೊಂದು ಹೇಳ್ಕೊಳಕ್ಕೆ ಅವಕಾಶ ಕಲ್ಪಿಸಿರೋ ಇದೂ ನಮಗೆ ಭಾಳ ಖುಷಿ ಅನ್ಸುತ್ತೆ.
ಹೇಳ್ಕೊಳ್ಳಕ್ಕೆ ಅನ್ನೋದಕ್ಕಿಂತ ಜರ ಜಾಸ್ತಿ ಜನಕ್ಕೆ ಅವೇರ್ನೆಸ್ ಬರಲಿ ಎಂಬುದು ಉದ್ದೇಶ ಅಷ್ಟೇ.
ಹಾಂ,
ಚಂದ ಅನಿಸ್ತು.
ನಾವು ಈಗ ನಾವು ಬಂದೆ ಅಂದ್ರೆ ಅದರ ಅರ್ಥ ನಾವು ಖಾಲಿ ಇದ್ದೇವಂತ ಅಲ್ರಿ, ನಿಮ್ಗೆ ಸಪೋರ್ಟ್ ಮಾಡ್ಲಕ್ಕೆ
ಹಾ
ಇಲ್ಲ,
ಬಂದೆ.
ಹಾ
ಎಲ್ಲ ಗೊತ್ತು ಗೊತ್ತು ಸರ್.
ನಿಮ್ ಸಪೋರ್ಟ್ ಬೇಕ್ರಿ. ನಾವೇ ಅದೇ ನೀವು ಹೇಳಕತ್ತೀರಿ.
ನಿಮ್ಗೆ ಅಂದ್ರೆ ನಿಮ್ಲಿಂದ ನಾಲ್ಕು ಜನ ಇನ್ಸ್ಪೈರ್ ಆಗಲಿ, ಅವರು ಒಂದು ಬಳಗ ಕಟ್ಕೊಂಡು ಇದೇ ರೀತಿ ಒಳ್ಳೆ ಕೆಲಸ ಮಾಡಲಿ.
ಹ್ಞೂ, ಈಗ ನಾವು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರೀ, ಈಗ ರೀ ನಾವು
ನಮ್ಮ ಡೆಲ್ವಿನವ್ರು ಹೇಳ್ರಿ ನಿನ್ನ ನೈಟ್ ಬಾ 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 ಅಂತ. ಯಾಕಂದ್ರೆ ಮಮ್ಮ ಮಮ್ಮರ್ ನೀವು ಗಿಡ ಹಚ್ಚಿರಿ ಹೇಳ್ತಾನೆ.
ಯಾರು ಬಂದರು.
ಅಂತಿಕಿ
ಏ ಹೇಳ್ರಿ ಹೇಳ್ರಿ, ಏ ಓ ಹೇಳ್ರಿ, ಎಲ್ರಿಗೂ ಗೊತ್ತ.
ಅರೆ ಬ್ಯಾ ಅರೆ ಬ್ಯಾಡ್ರಿ, ಅವೆಲ್ಲ ಬ್ಯಾಡ್ರಿ
ನಮ್ಮ ಡೆಲ್ಲಿನವ್ರು ಅವ್ರ ಲವ್ ಸ್ಟೋರಿ ಹೇಳತ್ತೀರಿ, ಲೈಕ್ ಹೆಂಗೆ ಪ್ರಪೋಸ್ ಮಾಡ್ದ ಅಂತ. ಇಲ್ಲೇನ ಎಲ್ಲ
ಬೈ. ಖತರ್ನಾಕ್ ಹರ ಯಾಗ ತೆಗ್ದಾಕ್ತಾರ ಗೊತ್ತಾಗಲ್ಲ ಪೂರಾ.
ಏ ಇಲ್ಲ, ಎದ್ರೆತ್ ಮಾಡ್ಬೇಕಾಯ್ತಲ್ಲ ತೆಗೆದು. ಎಲ್ಲರಿಗೂ ಇರ್ತಾವ್ರಿ, ಎಲ್ಲರೂ ನಮ್ಗರ ಅದೋ ನಾವು ಏನ ಇವತ್ತನ ಹದಿನಾಲ್ಕು ಹದಿನೈದು ಹುಡುಗರಿಗೆ ಪ್ರಪೋಸ್ ಮಾಡಿದೆವು. ಇಲ್ಲೇ ಕುಂತೇವ್ರು ಡೆಲ್ಲಿನವರು, ನಾವು ಇಲ್ಲಿ ಕುಂತಿ ಮಾತು ಹೇಳೋ ದೊಡ್ಡ ಮನುಷ್ಯರು, ಸಣ್ಣ ಮನುಷ್ಯರು ಕುಂತು ಮಾತು ಹೇಳ.
ಐ ಉಲ್ಟಾ ಹೇಳಿದ್ರಿ ನೀವು.
ಏ
ತೋಲ್ ಚೆನ್ನಾಗ್ ಅನಿಸ್ತು ಗೈಸ್, ಮಜಾ ಬಂತು.
ಚೆನ್ನಾಗಿ ಬೆಂಗಳೂರು ಲ್ಯಾಂಗ್ವೇಜ್ ಮಾತಾಡ್ರಿ ಡೆಲ್ವಿನ್.
ಬೆಂಗಳೂರಿನ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಲಾ?
ಹಾಂ
ಅದನ್ನು ಕೂಡ ಬರುತ್ತೆ ನನಗೆ ಸ್ವಲ್ಪ ಸ್ವಲ್ಪ.
ಹಾಂ
ಈಗ ಪ್ರಯತ್ನ ಮಾಡ್ತಾ ಇದ್ದೀನಿ ಮಾತಾಡಕ್ಕಷ್ಟೇ, ಆದ್ರೂ ಹೆಚ್ಚಿಗೆ ಬರಲ್ಲ.
ಹಾಂ
ಆದ್ರೂ ಕೂಡ ಫೈನ್ ಮಾತಾಡ್ತೀನಿ.
ಬರಲ್ಲ, ಬಟ್ ಫೈನ್. ಯಾಕೆ ಇವ್ರಿಗೆ ಯಾಕೆ ಬರಲ್ಲ ಅಂದ್ರೆ ಇವ್ರದ್ದು ಆ್ಯಕ್ಚುಲಿ ಕಲ್ತಿದ್ದ ಹೈಸ್ಕೂಲ್ ಹೈಸ್ಕೂಲ್ದು ಬುಕ್ ಲ್ಯಾಂಗ್ವೇಜ್ ಬೇರೆ ಅದ ಇವ್ರದ್ದು. ಬುಕ್ ಲ್ಯಾಂಗ್ವೇಜ್ ಯಾವ್ದದ ಅಂದ್ರೆ ಹಿಂದಿ, ಇಂಗ್ಲೀಷ್ ಅದ, ಕನ್ನಡ ಜಾಸ್ತಿ. ಯಾಕಂದ್ರೆ ಏರ್ಫೋರ್ಸ್ ಸ್ಕೂಲ್ನಾಗ ಕಲ್ತಾರಲ್ಲ, ಅದ್ರ ಸಂಬಂಧ ಇಲ್ಲ. ಆದ್ರೂ he's trying his best.
ಹಾ I my I am trying my best. I am
ಇವಾಗ ನಾವು ನಮ್ಮ ಡೆಲ್ವಿನ್ ಏನು ಮಾಡ್ಲಕ್ ಬಂದೀವಿ
ಊಟ ಮಾಡಕ್ ಬಂದಿದ್ದೀವಿ ಗೈಸ್.
ಅಂದ್ರೆ ಒಂದು ನಿಮ್ಗೆ ಸ್ಪೆಷಲ್ ಡಿಶ್ ತೋರ್ಸಮಿ ಅನ್ಕೊಂಡು ಕಂಟೆಂಟ್ ಸಲುವಾಗಿ ಬಂದೀನಿ ರೀ. ಇಲ್ಲಿ ಸ್ವಲ್ಪ ಸ್ಪೆಷಲ್ ಡಿಶ್ ಇರ್ತದಂತ. ನಾನ್ ವೆಜ್ ಯಾಕೆ ತಿನ್ಬಾರ್ದು ಸರ್? ಹಾಂ ರೀ.
ಅದೇ ನಾ ಎಲಿತನ, ಯಾಕಂದ್ರೆ ನಾ ಬಿ ಥೋಡೆ ಫಿಟ್ನೆಸ್ ಫ್ರೀಕ್ ಇದ್ದೆ. ನಾ ಎಲಿತನ ನೋಡಿದೆ, ಇವತ್ತ ನಾಳೆ ಏನದ ಯಾವ್ದು ಬಿ ಏನ್ ಚಿಕನ್ ಆಗ್ಲಿ ಎಗ್ ಆಗ್ಲಿ ಅದ್ರದ್ದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಬರಬರ್ ಇಲ್ಲ. ಯಾವ್ದು ರೆಗ್ಯುಲರ್ ಪ್ರೊಸೆಸ್ ಇರ್ತದ ನೋಡ್ರಿ ಒಂದ್ ಹೆಣ್ಣಿಂದ, ಹಂಗಿರಲ್ಲ ಅದು. ಅದಕ್ಕ ತೋಲ್ ಜಬರ್ದಸ್ತಿ ಹುಟ್ಟಿಸ್ಲಕ್ಕ ಹಿಂಗ್ ಜಬರ್ದಸ್ತಿ ಮಾಡಿ ಹುಟ್ಸಿಂದ ಇರ್ತದ. ಮತ್ತ ಅದು ಅದರದ್ದು ವಜೈನಲ್ ವೇಸ್ಟ್ ಇರ್ತದ. ಇದು ನಾ ಕೇಳಿದೆ ಯೂಟ್ಯೂಬ್ ಮ್ಯಾಗೆಲ್ಲ ನೋಡಿ.
ಹಾಂ,
ನಾ ಗಲತ್ ಬಿ ಇರ್ಬೋದು, ಎಲ್ಲರಾಗ ನಾ ಗಲತ್ ಇದ್ದಂದ್ರ ಬಿ ಕರೆಕ್ಟ್ ಮಾಡ್ರಿ.
ಇಲ್ಲ, ಕರೆಕ್ಟ್ ಕರೆಕ್ಟ್ ಅದ ರೀ, ಕರೆಕ್ಟ್.
ಸೊ ಅದ್ರ ಕಡೆಯಿಂದ ತಗದ್ ನೋಡ್ರಿ, ಆಗಿನ ಹಿಡ್ದು ಥೋಡೆ ಪೂರಾ ಆಲ್ಮೋಸ್ಟ್ ಆಲ್ ಕಮ್ಮಿ ಮಾಡಕ್ಕಿದೆ ನಾ, ಹೆಚ್ಚಿಗೆ ತಿಂಬಲ್ ಹೋಗಿದೆ.
ಏನಪ್ಪ ಅದು ಕರೆಕ್ಟ್ ಅದ ರೀ. ಯಾಕಂದ್ರೆ ಇವಾಗ ಬಾಡಿ ಬಿಲ್ಡರ್ಸು ಬಾಡಿ ಮಾಡ್ಲಕ್ಕ ಸ್ಟೆರಾಯ್ಡ್ಸ್ ತಗೋತಾರ್ರಿ.
ಹಾ
ಅದೇ ರೀತಿ ಒಂದು ಕೋಳಿ ಒಳಗ ಜಾಸ್ತಿ ಎಗ್ ಪ್ರೊಡ್ಯೂಸ್ ಮಾಡಲಿ, ಜಾಸ್ತಿ ಮಾಂಸ ಜಾಸ್ತಿ ಬರಲಿ, ಕ್ವಾಂಟಿಟಿ ಜಾಸ್ತಿ ಬರಲಿ ಅಂತ ಹೇಳ್ಕೊಂಡು ಸ್ಟೆರಾಯ್ಡ್ಸ್ ಇಂಜೆಕ್ಟ್ ಮಾಡ್ತಾರ್ರಿ.
ಹಾ
ಸ್ಟೆರಾಯ್ಡ್ಸ್ ಇಂಜೆಕ್ಟ್ ಮಾಡಿದಾಗ ಆ ಮಾಂಸ ನಾವು ತಿಂದಾಗ ಆ ಸ್ಟೆರಾಯ್ಡ್ಸ್ ನಮ್ಮ ಬಾಡಿದ ಇಂಜೆಕ್ಟ್ ಆಗ್ತದೆ.
ಹಾ correct.
So this is the reason ಹತ್ತಲ್ರಿ.
ಹಾ ಹಾ
Food is medicine.
Be good, eat good, stay good.
Hundred percent right. Same same same.
ಇವ್ರು ಈಗ ನಾಚ್ಕೋತಾರ, ಹೆಂಡತಿ ಬಂದ ಮೇಲೆ ಎಟ್ ನಾಚ್ಕೋತಾರ, ಹೆಂಡತಿ ನಾಚ್ಕೋತಾರ, ನೀವು ನಾಚ್ಕೋತಾರ ಪಲಂಗ್ ಮೇಲೆ.
ನಾಚದ್ ನಾಚದ್ ಅಂತೇಳಿ ಮನೇಲಿಂದ ಹೊರಗೆ ಬರಲ್ಲ ಹೋಗ್ಯಾಗಿನ ಇವ.
ಆ
ಒಂದ್ ಬಿ ಕನ್ನಡ ಇಲ್ಲ.
ಮನುಷ್ಯಾಗ ಆಸಿಡ್ ಖರಾಬ್ ಅದ ನೋಡ್ರಿ. ನಮ್ಮ ಡೆಲ್ವಿನವ್ರಿಗೆ ಮೊದ್ಲು ಕನ್ನಡದಾಗ ಸ್ಟಾರ್ಟ್ ಮಾಡಕ್ಕಿಂತ ಮುಂಚೆ ಹಿಂದಿದೇ ಮಾಡಿರೋರು, ಯಾಕಂದ್ರೆ ಪೂರ ಇಂಡಿಯಾದಾಗ ಫೇಮಸ್ ಆಗ್ಬೇಕಂತ.
ಹಾ,
ಆಸಿಡ್ ಖರಾಬ್ ಇರುತ್ತೆ ಮನುಷ್ಯ.
ಆಸೆಗಳು ದೊಡ್ಡ ಇರ್ಬೇಕ್ರಿ, ಖರಾಬ್ ಇಲ್ಲ.
ಆ ಅದು ಭೀ ಕರೆಕ್ಟ್ ಅದ.
ಹಾ
ಅದಕ್ಕಿಂತ ಮುಂಚೆ ನಾವೇ ಇಂಗ್ಲೀಷ್ದಾಗ ಮಾಡ್ಬೇಕಂತ ಟ್ರೈ ಮಾಡಿದ್ರಿ, ಪೂರ ಇಂಟರ್ನ್ಯಾಷನಲ್ ಲೆವೆಲ್ದಾಗ ಹೋಗ್ಬೇಕಂತ.
ಹಾ, ಯಾಕ್ ಯಾಕಂದ್ರ ಫ್ರೆಂಡ್ಸ್, ಈಗ ಅಗರ್ ನಾವು ಬೇರೆ ಲೆವೆಲಿಗೆ ರೀಚ್ ಮಾಡ್ದೇವ್ ಅಂತಂದ್ರ at the end of the day ನಾವು ರಿಪ್ರೆಸೆಂಟ್ ಏನ್ ಮಾಡತ್ತೇವ್?
ಆಸೆ ಹಿಂಗೆ ಇರ್ತಾವ ಬಿಡ್ರಿ. ಆ
ಇಲ್ಲಿಂದ ಹೆಸರು ಆಯ್ತದಲ್ಲ ನಮ್, ಇಲ್ಲಿನವೇ ಹಣ ಅಂತಾರ. ಸೊ that's a good. ಯಾಗ ಬಿ ದೊಡ್ಡ ವಿಷನ್ ಇಡ್ರಿ, ಸುಮ್ಮನ್ ಥೋಡೆ ಕಡೆಯಿಂದ ಚೇಂಜ್ ಮಾಡೋದ್ ಬೇಡ, ದೊಡ್ಡದ್ ಇಡ್ರಿ.
ಏ ಅಡಿಗೆ ಊಟ ಕೊಡ್ತಾರಿಲ್ಲ ಅವ್ರಿಗೆ, ಅವಾಜ್ ಹಾಕ್ರಿ ಜರ, ಜಗಳ ಆಡ್ರಿ ನೀವು.
ಥೋಡೆ ಜಗಳ ಆಡ್ರಿ ನೀವು. ಅಕ್ಕ ಅಲ್ಲೇ
ಯಾಕ ಓ ಯಾಕ
ಭಯ್ಯ, बहुत लेट कर दिया आप.
ಓ ಸಿಸ್ಟರ್ ಕ್ಯಾ ಆಂದವಿ ಅಂತದ ಇದು. ಈ ಗಣೇಶ ಏನ್ ಮಾಡಿದ್ರಿ, ಬೇರೆದ್ರಿ ಕೊಟ್ರಿ, ನಮಗ್ ಬರೋ ಸೂಪ್ ಬೇರೆದ್ರಿ ಕೊಟ್ಟಿದ್ರಿ ಗಣೇಶ ಇದು. ಅಸಲೇ ಸಿಟ್ಟಿನಾರ ಅವ್ರು.
ಹಾ,
ನಾವು ಅಂಜಿಸ್ತೀರಿ, ಭಾಳ ಅಂಜಿಸ್ತೀರಿ ಅವ್ರಿಗೆ. ನಾವು ನೋಡಲ್ಲ ಅನ್ಸ್ತಾರ ಅನ್ಸ್ತಾರಿಲ್ರಿ ಸರ್.
ಇಲ್ಲ ಸರ್, ಥೋಡೆ ಡೇಂಜರ್ ಇದ್ದೆ ನೋಡಿದೆ ಅಲ್ಲ, ನಾ ಬಿ ಅಂಜ ಅಂಜ ಕುಂತಿದ್ದೆ ಇಲ್ಲಿ.
ಈಗ ಇವರ ಭಾಳ ಅನ್ಸ್ತಾರ, ಅವಾಗ ನೋಡಿದ್ರೆ ನೋಡಲೇ ನೋಡಿಲ್ಲ ನನಗೆ ಇವ್ರು.
ಹಾ, ಮಾತಾಡಲ್ಲ ನಾವು.
ಸರ್ ಲೇಟ್ ಕರ್ದಿಯಾ
ऐसा करे तो कैसा भैया, क्या मालूम तुम्हारे को, बहुत देर हो गया.
ಅಮಾರ ಸೂಪ್ ದೂಸರಂಗ್ ಹೋದೆ, ನಮ್ ಸೂಪ್ ಬೇರೆ ಕೊಟ್ರಂದ್ರಿ ಇವ್ರು
रेगुलर है आओ बोलते ना.
ಗಣಸ್. ನಿಮ್ಮ ಆಯರ್ ಮಾಡಿದಂಗೆ ಮಾಡ್ರಿ ರಿಯಾಕ್ಷನ್.
ಗರಂ ಅದ, ಮಸ್ತ್ ಅದ.
ನಿಮ್ಮ ಆಯರ್ ಹೆಂಗ್ ಮಾಡ್ತಾರ, ನಿಮ್ಮ ಆಯರ್ ಹೆಂಗ್ ಮಾಡ್ತಾರ ನಾ ತೋರಿಸ್ತೇವ್ರಿ.
ಹಾ,
ಇದು ಏನದಾಗ ಜಾಯ ಹೆಂಗದ? ಏ ವಾಸನ್ ಚ ಇದು ಯಾಕ ಯಾಕೋಪ್ಪ ಅದು ಉಪ್ಪು ಬಕ್ಕುಳ ಬಕ್ಕುಳ ಉಪ್ಪ ಅದು.
ಏನೇನ ಹಗ್ಗದ ಹಲ್ಲಿಗ್ ನಾ ಪಿಸರು.
ಏ ಭಾಳ ಅಪ್ಪ ಅದ ಏನ ಏನ್ ಅದೇ ತಗೋಕಡೆ ಹೋಗಕಡೆ ರೊಕ್ಕ ರೊಕ್ಕ ಖರ್ಚು ಮಾಡಿ ಸುಮ್ಮನೆ.
ಏ ಹಗ್ಗದವನೇ.
ब्लॉग्स बना तो चलता है ना, यूट्यूब ब्लॉग्स बनाता मैं, चलता है ना सर? ಯಾವ ಸರ್, ಯಾವ ಬಿರಿಯಾನಿ ಸರ್ ಇದು?
हाँ, पनीर आप ही बोलो ना, कौन सा है, क्या है ये
ಯಾವ ಬಿರಿಯಾನಿ, कौन सा बिरयानी है?
पनीर पनीर बिरयानी।
डिश? हाँ,
हाँ, पनीर बिरयानी।
उसको ना,
थोड़ा जोर से बोलिए।
पनीर पनीर बिरयानी हाफ जी, पनीर।
उसको नहीं, इसको कैमरा में बोलो। <laughs>
नाच लताड़ रही.
ना आज लगता क्यों क्यों डरते हैं आप? तो अच्छा है ना, वो डरना है।
कहाँ से है आप?
वेस्ट बंगाल से।
वेस्ट बंगाल से.
अरे वेस्ट बंगाल से हो आप? अरुणाचल प्रदेश दिखते हो।
नहीं नहीं, कालिम्पोंग।
हाँ
कालिम्पोंग।
ನಾಚ್ಕೊಳತ್ತಳ್ರಿ ಅಕ್ಕ. ತಿಮ್ಮಮ್ರಿ.
ಹೆಂಗಾರ ಮಾಡ್ದೇವ್ ನಂಗೆ ಸಗ್ದೇವ್ ಬಿಡ್ರಕಿ.
ಹಾ ಆಕಿ ಹ್ಞೂ ಅಂತ ನಗ್ತಾಳೆ ರೀ, ನಾ ನಗ್ತಾಳ್ರಿ. ಇನ್ನ ಅರ್ಧ ತಾಸು ನಗ್ತಾಳ್ರಿ ಆಕಿ, ಹಿಂಗೆ ಅರ್ಧ ತಾಸು ನಕ್ಕೋತಾ ಇರ್ತಾಳೆ ಮನ್ಸಿನ ಹಂಗೆ.
ಅದ್ ಬಿ ಸ್ಟಾಫ್ ಏನದ beautiful ಅದ್ರಿ ಸ್ಟಾಫ್ ಅಲ್ಲ, beautiful ಸ್ಟಾಫ್ ಅದ, ಹಂಗೇನಿಲ್ಲ.
ಅದು
ಇಬ್ಬರು ಹುಡುಗಿಯರು ಇಬ್ಬರು ಹುಡುಗಿಯರು.
ಅದು ಬಿಸ್ನೆಸ್ ಅದ ರೀ ಅಣ್ಣ, ಅದು ಮಂದಿಗೆ ಅಟ್ರಾಕ್ಟ್ ಮಾಡೋದು ಅದು ಒಂದ್ ಟ್ಯಾಕ್ಟಿಕ್ ಅದ ಅದು.
ಹಾ ಅಕ್ಕಿ ಹೆಂಗಾದ ನೋಡ್ರಿ ಹೆಣ್ಮಕ್ಳು ಮುಟ್ರ ರಕ್ತ ಬರಪ್ಲೆ ರೀ, ಹಿಂಗ್ ಟಚ್ ಮಾಡ್ರ ರಕ್ತ ಬರಪ್ಲೆ. ಮೇಡಮ್ आपका गांव कौन सा है? हाँ हाँ, छत्तीसगढ़ से। आप एक आपको एक बात बोलूं आपको, एक बात बोलूं आपको, you are so beautiful. <laughs> ಮತ್ ರಿಯಲಿ ಹರಬೀರು ಹರಬೀರಿ ಅವರು. ಈಗ ಎಂಟು ದಿನ ನಗ್ತಾರ ಅವ್ರು, ಎಂಟು ದಿನ ನಗ್ತಾರ ಪಕ್ಕ, ಎಂಟು ಎಂಟು ದಿನ ನಗ್ತಾರ, ಎಂಟು ದಿನ ನಗ್ತಾರ, ಎಂಟು ದಿನ ಪಕ್ಕ ನಗ್ತಾರ ಅವ್ರು.
ಹಾ ಹ್ಮ್ ಬರೇ ಒಂದ್ ಎರಡ್ ದಿನ ನಿದ್ದಿದ್ ಬಿ ಭರೋಸಾ ಇಲ್ಲ.
ಹಾ ಎಲ್ಲ ಆಯ್ತ್ರಿ. ಸೊ ನಿನ್ ಬಂದಿದ್ದ ವಿಡಿಯೋ ಮಾಡ್ಕೊಡ್. Madam good morning.
ಪೈಚಾನ್ಯಾ ಮಾರ್ಗೋ ಕಲ್ ಆಯ್ತೆ ದೇಖೋ. ಹಾ
हाँ हमारा गर्लफ्रेंड ड्यूटी पे, रोड पे, रोड पे। नहीं नहीं, वो कलेक्शन के लिए गया वो। ನೋಡ್ರಿ ನಿನ್ನೆ ಬಂದೆ ಕೊಂಡಾಡ್ದಳಿಗೆ.
ಏ ಭಲೆ ಭಲೆ ಗೊತ್ತಿಡ್ದಾಳ್ರಿ.
ಹಾ ಗರ್ಲ್ ಫ್ರೆಂಡ್ ಇಲ್ಲ ಅಂತ ನಂದು ಕಲೆಕ್ಷನ್ ಹೋಗಲ್ರಿ ಈಕಿ.
ಹಾ
ಇವಾಗ ಊಟ ಎಲ್ಲ ಆಯ್ತ್ರಿ ನಮ್ದು.
ಈಗ ಪೇಸ್ಟ್ರಿ ತಿಲ್ಲಕ್ ನಡ್ದಿದೆವು.
ಬೇಸತಿ ಮ್ಯಾಮ್ ಎಲ್ಲಿ ಹೋಗಮ್ರಿ?
ಹಾ
ನಮ್ ಡೆಲಿ ನಮ್ ಡೆಲಿವರಿ ಹೆಂಗ್ ನೋಡೋದು ನೋಡ್ರಿ ಅವ್ರು.
ಹಾ
ನಮ್ ಡೆಲಿವರಿ ನೋಡಿದ್ರೆ ನೋಡೋದು ಗುರ್ಕಾಸ್ ಅವಾಗ ನೋಡೋದು. ಅಣ್ಣ ತಲೆ ಬಳಸಿರಿ ಯಾಕೋ. ನಮ್ಮ ಡೆಲಿವರಿ ಮಾರ್ಕಸ್ ಅವರು. ಇದು ಯಾವ್ದು ರೀ ದುಕಾನ?
ಮುಂದಿನ ಸರ್ ಮುಂದಿನ
ಆ ರೀ ಮಂಜುನಿಸ್ ಮಂಜುನಿಸ್ ಬಂದೇವ್ರಿ. ಏನ್ ತಿಲ್ಲಕ್ ಬಂದೇವ್ರಿ?
ಪೇಸ್ಟ್
ಅರೇ ನಾವ್ ತಿಂಬೋದ್ನ ಅವ್ರೇ ಹೇಳತ್ತಾರಪ್ಪ. ಟೇಸ್ಟ್ ಮಾಡ ಏನದ ಸರ್ ಕೇಕಿನಾಗ?
ಆ ಕೇಕಿನ್ ಸ್ಪೆಷಾಲಿಟಿ ಹೇಳ್ತಾರ.
ಚಾಕ್ಲೇಟ್ ಪೇಸ್ಟ್.
ಸರ್ ಕೇಕ್ ತಿಂದ್ರ ಮುಖದ ಮೇಲೆ ಚಾರ್ಮ್ ಬರ್ತದಂದಲ್ಲ, ಕರೆ ಸುಳ್ಳು?
ಹಾ
ಆ ರೀ ಚಾಕ್ಲೇಟ್ ಕೇಕ್ ತಿಂದ್ರೆ ಚಾರ್ಮ್ ಬರ್ತದಲ್ಲ ಮುಖದ ಮೇಲೆ, ಕರೆ?
ಆಲ್ರೆಡಿ ಚಾರ್ ಮಾಡಿದ್ರಿ, ಅದ್ರ ಗ್ಲೋ ಆಯ್ತು ಬರ್ರಿ.
ಅಕ್ಕೋರಿ ನೀವು ಕವಿಯ
ಅರೆ ಸರ್ ಥೋಡೆ ಆಕ್ಟಿವ್ ಕಾಣತ್ತಾರ, ಅವ್ರ ಬಲ್ ಹೋಗ್ರಿ ಥೋಡೆ.
ಕವಿ ಅವ್ರ ಕವಿ ತಗೊಂಡ್ರಿಲ್ಲ ಅವ್ರಿ.
ಕಲರ್ ಶಿಫ್ಟ್ ಆಗ್ಲತ್ತದ ಇಲ್ಲಿಂದ ಇಲ್ಲಿ.